ಹಾಯ್ ಆಲ್, ನಮಸ್ತೆ, welcome to my channel. ನಾನಿವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರುವಂಥ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಡಿಫ್ರೆಂಟಾಗಿ ಕ್ಯೂಟ್ ಆಗಿದೆ ಕೂಡ. ಇದನ್ನು ನೀವು ಸ್ಲೀವ್ಸ್ ಎಡ್ಜಸ್ಗೆ ಅಥವಾ ಸ್ಯಾರಿ ಎಡ್ಜಸ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನೀಗ ಆಲ್ರೆಡಿ ಸ್ವಲ್ಪ ಮಾಡಿಬಿಟ್ಟಿದ್ದೀನಿ. ಇನ್ ಕೇಸ್ ನೀವೇನಾದರೂ ಫಸ್ಟಿಂದ ಮಾಡ್ತೀರಾ ಅನ್ನೋದಾದರೆ ದಾರದ ಎಂಡ್ ಏನಿದೆ ಅದಕ್ಕೆ ನೀವು ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡಿದ್ದ ನಂತರ ನಾನು ಇಲ್ಲಿ ಸ್ಯಾಂಪಲ್ ತೋರಿಸ್ತೀನಿ. ನೀವು ಫಸ್ಟ್ ಇಲ್ಲಿಂದ ಚುಚ್ಕೊಳ್ತೀರಾ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಈ ಥರ ಬರುತ್ತೆ. ಈ ದಾರನ ಇಗ್ನೋರ್ ಮಾಡಿ ಈ ದಾರನ ಕನ್ಸಿಡರ್ ಮಾಡ್ಕೊಳ್ಳಿ, ಹಿಂಗೆ ಬರುತ್ತೆ. ನೆಕ್ಸ್ಟ್ ಏನು ಮಾಡ್ತೀರಾ, ಪಕ್ಕಕ್ಕೆ ಒಂದು ಚುಚ್ಕೊಳ್ಳಿ. ಪಕ್ಕಕ್ಕೆ ಒಂದು ಈ ಥರ ಚುಚ್ಕೊಂಡು ದಾರನ ಈ ಥರ ಈಚೆ ತೊಗೊಂಡ್ಬಂದು ನೆಕ್ಸ್ಟು ನಾನಿವಾಗ ಮಣಿಗಳನ್ನ ಪೋಣಿಸ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಪರ್ಲ್ ಹಾಕ್ಕೊಳ್ತಾ ಇದ್ದೀನಿ, ನೆಕ್ಸ್ಟು ಕಲರ್, ಅದಾದಮೇಲೆ ಪರ್ಲ್ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ತೋರಿಸ್ತೀನಿ ನಾನು ಯಾವ ಥರ ಹಾಕ್ಕೊಂಡೆ ಅಂತ. ನೋಡಿ, ನಾನು ಈ ಥರ ಪೋಣಿಸ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಮತ್ತೆ ಈ ಮೂರು ಮಣಿಗಳು ಕೂರುವಂಥ ಪ್ಲೇಸ್ನ ಬಿಟ್ಟು ನಾನು ಗ್ಯಾಪ್ ಕೊಟ್ಟು ಈ ಥರ ಸೂಜಿನ ಚುಚ್ಕೊಳ್ತಾ ಇದ್ದೀನಿ ಹಿಂದೆಗಡೆಯಿಂದ. ನೋಡಿ, ಈ ಥರ ಬಂದು ಈ ಥರ ಕೂರಿಸ್ಕೋಬೇಕು. ಇದು ಮೂರು ಕುತ್ಕೊಳ್ಳೋಷ್ಟು ಗ್ಯಾಪ್ನ ಬಿಟ್ಟು ನಾವು ಸೂಜಿನ ಚುಚ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನಾನಿವಾಗ ಆ ಗ್ರೀನ್ ಕಲರ್ ಮಣಿ ಮೇಲಿರೋ ಗ್ಯಾಪ್ನ ಫಿಲ್ ಮಾಡೋಕ್ಕೋಸ್ಕರ ಮೂರು ಮಣಿಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಮದು ಮಣಿ ದಪ್ಪ ಆಯಿತು ಅಂದರೆ 4 ಮಣಿ 5 ಮಣಿ ಆ ಥರನೂ ನೀವು ಮಾಡ್ಕೊಳ್ಬೋದು. ಅದಕ್ಕಿಂತ ಮುಂಚೆ ನಾನಿಲ್ಲಿ ಸೂಜಿನ ಫಸ್ಟು ಈ ಪರ್ಲ್ ಮಣಿ ಏನಿದೆ ಅದರೊಳಗಡೆಯಿಂದ ತೂರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಈಚೆಗೆ ತೊಗೊಂಡು ಬಂದು ಈ ಥರ ಸೆಕ್ಯೂರ್ ಮಾಡ್ಕೊಂಡ ನಂತರ ನಾನಿವಾಗ ಪರ್ಲ್ಗಳೇನಿದೆ ಪರ್ಲ್ಗಳನ್ನ ಚುಚ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಪರ್ಲ್ ಸೇರಿಸ್ಕೊಂಡು ಇದನ್ನು ಈ ಕಡೆ ಪೋಣಿಸ್ಕೊಂಡು ಈ ಕಡೆ ಸೈಡ್ ಪರ್ಲ್ ಏನಿದೆ ಅದರೊಳಗಡೆಯಿಂದ ಸೂಜಿನ ತೊಗೊಂಡು ಬಂದು ಫ್ಯಾಬ್ರಿಕ್ಗೆ ಸಪೋರ್ಟ್ ತೊಗೊಂಡು ಫ್ಯಾಬ್ರಿಕ್ಗೆ ಚುಚ್ಕೊಳ್ತಾ ಇದ್ದೀನಿ. ಪರ್ಲ್ ಮಣಿ ಒಳಗಡೆಯಿಂದ ಫ್ಯಾಬ್ರಿಕ್ಗೆ ಚುಚ್ಕೊಳ್ತಾ ಇದ್ದೀನಿ. ಚುಚ್ಕೊಂಡಿದ ನಂತರ ಈ ಥರ ದಾರನ ಟೈಟಾಗಿ ಎಳ್ಕೊಂಡ್ರೆ ಈ ಒಂದು ಡಿಸೈನ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಕಂಟಿನ್ಯೂಷನ್ ಹೇಗೆ ಅಂದರೆ ನಿಮಗೆ ಎಷ್ಟು ಗ್ಯಾಪ್ ಈವನ್ ಆಗಿ ಗ್ಯಾಪ್ ಕೊಟ್ಕೊಂಡು ಮತ್ತೆ ಈ ಥರ ಚುಚ್ಕೊಳ್ಳಿ. ನೋಡಿ, ನಾನು ನಿಮಗೆ ಕಾಣಿಸ್ಲಿ ಅಂತ ಈ ಥ್ರೆಡ್ ತೊಗೊಂಡಿದ್ದೀನಿ. ಇನ್ ಕೇಸ್ ನೀವು ಫ್ಯಾಬ್ರಿಕ್ ಮೇಲೆ ಮಾಡ್ತೀರಾ, ಈ ಥರ ವರ್ಕ್ ಮಾಡ್ತೀರಾ ಅನ್ನೋದಾದರೆ ಫ್ಯಾಬ್ರಿಕ್ ಕಲರೇ ಇನ್ವಿಸಿಬಲ್ ಥ್ರೆಡ್ ಅಂದರೆ ಫ್ಯಾಬ್ರಿಕ್ಗೆ ಕಲರೇ ತೊಗೊಂಡ್ರೆ ನಿಮಗೆ ದಾರಗಳು ಕಾಣಿಸೋದಿಲ್ಲ. ಆ ಥರ ನೀವು ಚೂಸ್ ಮಾಡಿಕೊಂಡು ಡಿಸೈನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಅದೇ ಥರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಚುಚ್ಕೊಂಡಿದ ನಂತರ ಮತ್ತೆ ಮೂರು ಮಣಿಗಳು ಇದನ್ನು ಈ ಥರ ತೊಗೊಂಡು ಬಂದು ಮತ್ತೆ ಆ ಮೂರು ಮಣಿಗಳು ಕೂರೋ ಗ್ಯಾಪ್ಗೆ ಮತ್ತೆ ಸೂಜಿ ಚುಚ್ಕೊಂಡು ಈ ಥರ ಮಾಡ್ಕೊಂಡಿದ ನಂತರ ಹೀಗೆ ಮೂರು ಮಣಿನ ಬಂದಿದ ತಕ್ಷಣ ನೆಕ್ಸ್ಟ್ ನಾನು ಪರ್ಲ್ ಒಳಗಡೆಯಿಂದ ಸೂಜಿ ತೊಗೊಂಡು ಬಂದು ಈ ಥರ ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು 3 ಪರ್ಲ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸೇರಿಸ್ಕೊಂಡು ಮತ್ತು ಈ ಪರ್ಲ್ ಇದೆಯಲ್ಲ, ಪರ್ಲ್ ಒಳಗಡೆಯಿಂದ ಮತ್ತೆ ಸೂಜಿ ತೊಗೊಂಡು ಬಂದು ಫ್ಯಾಬ್ರಿಕ್ಗೆ ಚುಚ್ಕೊಂಡು ಈ ಥರ ಎಳ್ಕೊತಾ ಇದ್ದೀನಿ. ಎಳ್ಕೊಂಡಿದ ನಂತರ ಮತ್ತೆ ಹೀಗೆ ಕಂಟಿನ್ಯೂ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಒಂದು ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರಲ್ಲಿ ನೀವು ಈ ಕಲರ್ ಮಣಿ ಜೊತೆ ನೀವು ಗೋಲ್ಡನ್ ಕಲರ್ ಮಣಿ ಕೂಡ ಯೂಸ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಕೂಡ. ನಾನು ಇದರ ಇವತ್ತಿನ ವಿಡಿಯೋದಲ್ಲಿ ಈ ಗ್ರೀನ್ ಕಲರ್ ಬೀಡ್ಸ್ನ ಜೊತೆ ಪರ್ಲ್ ಮಣಿಗಳನ್ನ ಪೋಣಿಸಿ ನಾನು ಈ ಥರ ಒಂದು ಡಿಸೈನ್ನ ಮಾಡಿ ತೋರಿಸಿದ್ದೀನಿ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಹಾಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.